Hi, welcome to my YouTube channel. So ಇವತ್ತು ಸ್ಪೆಷಲ್ ಪ್ರೋಗ್ರಾಮ್. ಸೊ ಈ ಪ್ರೋಗ್ರಾಮ್ ಬಂದು ತುಮಕೂರಲ್ಲಿದೆ. ಸೊ ಹಾಗಾಗಿ ಟೈಮ್ ಬಂದು ಸೆವೆನ್ ಓ ಕ್ಲಾಕ್. ಸೊ ಆದಷ್ಟು ಬೇಗ ಅಲ್ಲಿ ರೀಚ್ ಆಗಬೇಕು, ಎಲ್ಲರೂ ಬರ್ತಾರೆ. ಇವತ್ತು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರೋದ್ರಿಂದ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀನಿ.
Hi, welcome back. ಸುಮಾರು ದಿನ ಆದಮೇಲೆ ಈ ಒಂದು ವಿಡಿಯೋ. ಸೊ ಸಾಕಷ್ಟು ಟೈಮ್ನ ಒಂದು ಅಭಾವದಿಂದಾಗಿ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ವೀಡಿಯೋಸ್ ರೆಡಿ ಇದೆ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ತಗೊಳ್ತಾ ಇದೆ. ಈ ಒಂದು ಪ್ರೋಗ್ರಾಮ್ ಬಂದು ತುಮಕೂರಲ್ಲಿ ಅಗ್ರಿಕಲ್ಚರ್ ರಿಲೇಟೆಡ್ ನಡೀತಾ ಇರ್ತಕ್ಕಂಥದ್ದು. ನಮ್ಮ ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಇಳುವರಿಯನ್ನು ಜಾಸ್ತಿ ತಗೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂತಹ ಕೃಷಿಯ ಗೊಬ್ಬರಗಳು. ಆರ್ ಸಿ ಎಫ್ನಲ್ಲಿರುವಂತಹ ಕೃಷಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರಗಳನ್ನ ಭಾರತದಲ್ಲಿ ಬೆಳೀತಕ್ಕಂತಹ ನೂರ ತೊಂಬತ್ತೆರಡು ಬೆಳೆಗಳಿಗೆ ಅಪ್ಲೈ ಮಾಡ್ಬೋದು. ಆ್ಯಂಡ್ ಈ ಒಂದು ಗೊಬ್ಬರಗಳು ಪ್ಯೂರ್ ಆರ್ಗ್ಯಾನಿಕಲ್ಲಿ ತಯಾರಿಸಲ್ಪಟ್ಟಿದೆ. ಇದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅಗ್ರಿಕಲ್ಚರ್ ಪದಾರ್ಥಗಳ ಮ್ಯಾನುಫ್ಯಾಕ್ಚರರ್ ಆಗಿರ್ತಕ್ಕಂತಹ ನಾಸಿಕ್ನಿಂದ ಬಂದಿರುವಂತಹ ಶಿರೋಡೆ ಸರ್ನ ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ.
अब इसके फायदे, मगर उससे पहले एक सवाल, एक क्वेश्चन आपके माइंड में है और वो है,
ಇವರು ಮಹಾರಾಷ್ಟ್ರದವರಾಗಿರೋದ್ರಿಂದ ಅಪ್ಪಟ ಹಿಂದಿಯಲ್ಲಿ ಮಾತಾಡ್ತಾರೆ. ನಾವು ಕರ್ನಾಟಕದವರಾಗಿರೋದ್ರಿಂದ ಇದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಸಿದ್ವಿ.
मैंने पहले कहा, हमने फार्मर को क्या कहा कि आपके मिट्टी।
ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ, ಇವಾಗ ಒಬ್ಬ ಮನುಷ್ಯನಿಗೆ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಏನ್ ಮಾಡ್ತೀವಿ? ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ತುಂಬಾ ಇಂಪಾರ್ಟೆಂಟ್. ಎಲ್ಲಾ ರೀತಿಯಾದಂತಹ ಪೋಷಕಾಂಶಗಳನ್ನ ತಗೊಳ್ಳುವಂಥದ್ದು ತುಂಬಾನೇ ಇಂಪಾರ್ಟೆಂಟ್. ಹಾಗೇನೆ ಗಿಡಗಳಿಗೂ ಕೂಡ ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಅನ್ನ ನಾವು ಕೊಡ್ಬೇಕು.
ಹೌದು, ಜಮೀನಲ್ಲಿ ಬೆಳೀತಾ ಇರತಕ್ಕಂತಹ ಬೆಳೆಗಳಿಗೆ ಸಾಕಷ್ಟು ಪೋಷಕಾಂಶಗಳನ್ನ ಕೊಡಲಿಲ್ಲ ಅಂದರೆ ನಮಗೆ ಬೇಕಾದಷ್ಟು ಇಳುವರಿಯನ್ನು ತಗೊಳ್ಳೋದಕ್ಕೂ ಕೂಡ ಕಷ್ಟವಾಗುತ್ತೆ. ಸೊ ಹರಿತ ಸಂಜೀವಿನಿಯ ಪದಾರ್ಥಗಳೇನಿದೆ ಸರಿಯಾಗಿ ನಾವು ಬ್ಯಾಲೆನ್ಸಲ್ಲಿ ಕೊಡೋದ್ರಿಂದ ಗಿಡಗಳ ಒಂದು ಸಂಪೂರ್ಣ ಆರೋಗ್ಯ, ಗಿಡಗಳ ಇಮ್ಯುನಿಟಿ ಜೊತೆಗೆ ರೋಗ ಬರದೇ ಇರೋ ರೀತಿ ತಡೆಯೋದಕ್ಕೂ ಕೂಡ ಅತಿ ಹೆಚ್ಚು ಸಪೋರ್ಟ್ ಆಗುತ್ತೆ.
ಮತ್ತೊಂದು ನಾವು ನೋಡೋದಾದ್ರೆ ಪೆಸ್ಟಿಸೈಡ್ಸ್ ನ ನಾವು ಆ, ಏನ್ ಸಿಂಪಡಣೆ ಎಲ್ಲ ಮಾಡ್ತೀವಿ, ಅದೆಲ್ಲದೂ ಕೂಡ ಡಿಸೀಸ್ ಮ್ಯಾನೇಜ್ಮೆಂಟ್ ಅಲ್ಲೇ.
ನಮಗೆ ಅಗ್ರಿಕಲ್ಚರ್ ಪ್ರೋಗ್ರಾಮ್ ಬಂದು ತುಮಕೂರಲ್ಲಿ ಏರ್ಪಟ್ಟಿತ್ತು. ಈ ಒಂದು ಅಗ್ರಿಕಲ್ಚರ್ ಪ್ರೋಗ್ರಾಮ್ನ ಕಂಪನಿ ಸ್ಪಾನ್ಸರ್ ಮಾಡಿದ್ರು. ಆದರೆ ಯಾರ್ಯಾರು ಅಗ್ರಿಕಲ್ಚರ್ ಪದಾರ್ಥಗಳನ್ನ ಸಾಕಷ್ಟು ಜನ ರೈತರಿಗೆ ತಲುಪಿಸಿದ್ರೋ ಅವರಿಗೆ ಮಾತ್ರ ಈ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡ್ತಕ್ಕಂತಹ ಒಂದು ಚಾನ್ಸ್ ಸಿಕ್ಕಿತ್ತು.
ಇದು ಫಂಗಿಸ್ಟ್ಯಾಟಿಕ್ ಅಂತ ಸರ್ ಹೇಳೋದು. ಅಂದ್ರೆ ನೀವು ಕಾಯಿಲೆ ಫಂಗಸ್ ಬಂದ ಮೇಲೆ ನೀವು ಗಿಡಗಳಿಗೆ ಆ, ತಗೊಂಡೋಗಿ ಸ್ಪ್ರೇ ಮಾಡುವಂತದ್ದಲ್ಲ, ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಇದು ಸಾಕಷ್ಟು ಬೆನಿಫಿಟ್ ಆಗುತ್ತೆ ಅಂತೇಳಿ.
ಶಿರೋಡೆ ಸರ್ ಹಿಂದಿಯಲ್ಲಿ ಹೇಳಿದ್ದನ್ನು ನಾನು ಮತ್ತು ನನ್ನ ಕೊಲೀಗ್ ಹರ್ಷಿತ್ ಅವರು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಎಲ್ರಿಗೂ ಕೂಡ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ವಿ.
ಆರ್ ಸಿ ಎಮ್ನಲ್ಲಿರ್ತಕ್ಕಂತಹ ಹರಿತ ಸಂಜೀವಿನಿಯ ಪದಾರ್ಥಗಳೇನಿದೆ, ರೈತರಿಗೆ ಭೂಮಿಯಲ್ಲಿ ತಮ್ಮ ಬೆಳೆಯನ್ನು ಆರ್ಗ್ಯಾನಿಕಲಿ ಬೆಳೆಯೋದಕ್ಕೆ ತುಂಬಾ ಉಪಯುಕ್ತವಾಗಿದೆ. ಬರೀ ಇಳುವರಿಗೆ ಮಾತ್ರ ಅಲ್ಲ, ರೈತರ ಜಮೀನಿನ ಮಣ್ಣನ್ನು ತುಂಬಾ ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡುತ್ತೆ. ಆರ್ಗ್ಯಾನಿಕ್ ಕಾಂಪೌಂಡ್ ಇನ್ಕ್ರೀಸ್ ಮಾಡೋದಕ್ಕೆ ಉಪಯುಕ್ತವಾಗಿದೆ.
ಶೀತದ ಪರಿಸ್ಥಿತಿಯಲ್ಲಿ ಫಂಗಸ್ ಶುರುವಾಗುವಂಥದ್ದು. ಸೊ ಇಪ್ಪತ್ತೇಳು ಡಿಗ್ರಿಗಿಂತ ಕಡಿಮೆ ಶುರುವಾಯಿತು ವಾತಾವರಣದಲ್ಲಿ, ಇಪ್ಪತ್ತೇಳು ಡಿಗ್ರಿಗಿಂತ ಕಡಿಮೆ ಒಂದು ಕೂಲಿಂಗ್ ಇದೆ ಅಂತ ನೀವು ನೋಡೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಫಂಗಸ್ ಶುರು ಆಗ್ಬಿಡುತ್ತೆ. ಅದು ನೀವು ಜಮೀನಲ್ಲಿ ಆಗ್ಬೋದು ಅಥವಾ ಹಣ್ಣಿನ ಗಿಡಗಳು, ಮರಗಳು ಯಾವ್ದ್ರಲ್ಲಾದ್ರೂ ಆಗ್ಬೋದು. ಇದನ್ನ ಕಂಟ್ರೋಲ್ ಮಾಡ್ಬೇಕು ಅಂತಂದ್ರೆ ಡಿಫೆಂಟ್ ನ ನೀವು ಬಿಫೋರ್ ಯೂಸ್ ಮಾಡ್ಬೇಕು. ಅಂದ್ರೆ ನೀವೇನು ಹರಿತ್ ಸಂಜೀವಿನಿ ಎರಡು ಮೂರು ನಾಲ್ಕು ಸ್ಪ್ರೇ ಮಾಡೋವಾಗ್ಲಾದ್ರೂ ಇದನ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು. ಮತ್ತೆ ಇದನ್ನ ನೀವು ಭೂಮಿಗೂ ಕೂಡ ಅಪ್ಲೈ ಮಾಡ್ಬೋದು. ಇದ್ರ ಕೆಲಸ ಒಂಥರ ಅಂತರ್ ಪ್ರವಾಹಿ ಅಂತ ಹೇಳ್ತಾ ಇದ್ರು ಸರ್. ನೀವು ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಮಣ್ಣಲ್ಲೂ ಕೆಲಸ ಮಾಡುತ್ತೆ, ಮಣ್ಣಿಗೆ ನೀವು ಕೊಟ್ರೆ ಗಿಡಗಳ ತುದಿವರೆಗೂ ಕೆಲಸ ಮಾಡುತ್ತೆ. ಟೂ ಇನ್ ಒನ್. ನೀವು ಸ್ಪ್ರೇ ಮಾಡಿದ್ರೆ ಬಂದ್ ಮಣ್ಣಲ್ಲಿ ಮಾತ್ರ ಕೆಲಸ ಮಾಡುತ್ತೆ ಅಂತಲ್ಲ, ಗಿಡಗಳಿಂದ ಒಂದು ಮಣ್ಣಲ್ಲೂ ಕೆಲಸ ಮಾಡುತ್ತೆ, ಮಣ್ಣಲ್ಲಿ ಕೊಟ್ರೆ ಮಣ್ಣಿಂದ ಗಿಡಗಳ ಒಂದು ತುದಿವರೆಗೂ ಕೂಡ ಕೆಲಸ ಮಾಡುತ್ತೆ. Two in one option. But ಕಾಯಿಲೆ ಬರ್ದಿರೋದಕ್ಕಿಂತ ಮುಂಚೆನೆ ಇದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್.
ಕೃಷಿ ಭೂಮಿಯ ಮಣ್ಣನ್ನು ಸುರಕ್ಷಿತವಾಗಿಡೋದಕ್ಕೆ, ಕೃಷಿ ಭೂಮಿಯಲ್ಲಿರ್ತಕ್ಕಂತಹ ಗಿಡಗಳು ದಷ್ಟಪುಷ್ಟವಾಗಿ ಬೆಳೆಯೋದಕ್ಕೆ, ಒಳ್ಳೆಯ ಫಲವತ್ತತೆಯಾದಂತಹ ಬೆಳೆಯನ್ನು ನೀಡೋದಕ್ಕೆ, ಇಳುವರಿಯನ್ನು ಜಾಸ್ತಿ ಮಾಡೋದಕ್ಕೆ, ರೋಗ ಇಲ್ಲದೆ ಇರತಕ್ಕಂತಹ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ, ರೋಗವನ್ನು ಕಡಿಮೆ ಮಾಡೋದಕ್ಕೆ ಆರ್ ಸಿ ಎಮ್ನ ಹರಿತ ಸಂಜೀವಿನಿ ಪದಾರ್ಥಗಳು ಸಾಕಷ್ಟು ಉಪಯುಕ್ತವಾಗಿದೆ. ಇದು ರೈತರಿಗೆ ತುಂಬಾ ಒಂದು ಸ್ನೇಹಜೀವಿ ಅಂತಲೇ ಹೇಳ್ಬೋದು.
लाए हरित संजीवनी पाए हरित संजीवनी, लाए हरित संजीवनी पाए हरित संजीवनी। ओहो आहा। फसलों की जान है ये मिट्टी का प्राण है, ये फसलों की जान है, ये मिट्टी का प्राण है, ये देश की शान है हरित संजीवनी, देश की शान है हरित संजीवनी। लाए हरित संजीवनी पाए हरित संजीवनी, लाए हरित संजीवनी पाए हरित संजीवनी।
ವಾ ವಾ ವಾ, ಪ್ರೋಗ್ರಾಮ್ ಅಂತೂ ಎಕ್ಸ್ಟ್ರಾಡಿನರಿ, ತುಂಬ ಚೆನ್ನಾಗಿತ್ತು. ಕುಣಿದ್ರು, ಕುಪ್ಪಳಿಸಿದ್ರು, ಒಳ್ಳೆ ಹೋಟೆಲಲ್ಲಿ ಊಟ ಅರೇಂಜ್ ಮಾಡಿದರು, ಊಟ ಆಯಿತು, ಕೇಕ್ ಕಟ್ಟಿಂಗ್ ಆಯಿತು, ಸೊ ಹೊಸ ವರ್ಷದ ಸೆಲೆಬ್ರೇಷನ್ ಕೂಡ ಆಯಿತು. ಎಲ್ಲವೂ ಕೂಡ ಮಸ್ತ್ ಪ್ರೋಗ್ರಾಮ್ ಅಂತ ಹೇಳ್ಬೋದು. ಜೊತೆಗೆ ಬಂದಿರೋರಿಗೆ ರೆಕಗ್ನೇಷನ್, ಈ ಪ್ರೋಗ್ರಾಮಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರಿಗೆ ಸನ್ಮಾನ ಪ್ರತಿಯೊಂದು ಆಯಿತು.
ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ ತುಮಕೂರಲ್ಲಿ ಇವತ್ತಿನ ಕಾರ್ಯಕ್ರಮ ಇತ್ತು.
ಸೊ ಮೀಟಿಂಗ್ ಮುಗೀತು, ನಾವು ಹೊರಡ್ತಾ ಇದ್ದೀವಿ ಇಲ್ಲಿಂದ.
ತುಂಬ ಅದ್ಭುತವಾಗಿ ಕಾರ್ಯಕ್ರಮ ಮುಗೀತು. ಹರಿತ್ ಸಂಜೀವಿನಿ ಪದಾರ್ಥಗಳ ಬಗ್ಗೆ, ಅಗ್ರಿಕಲ್ಚರ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನನಗೆ ಡಿ ಎಮ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.